ಓಕೆ, ಈಗ ಝರಿ ಫಾಲ್ಸ್ ನೋಡ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀವಿ. ಈಗ ದತ್ತ ಪೀಠ ಮತ್ತು ಮಾಣಿಕ್ಯಧಾರ. ಓಕೆ, ನಮ್ಮ ಟೀಮ್ ಎಲ್ಲ ಎಲ್ಲರೂ ಇದ್ದೀವಿ. ಬ್ರದರ್ಸ್, ಹೇಗಿತ್ತು ಮಾಣಿಕ್ಯಧಾರ ನೋಡಿದ್ರಲ್ಲ?
ಸೂಪರ್ ಆಗಿತ್ತು.
ಹಾಂ, ಸೂಪರ, ಸಖತ್ತಾಗಿ ಎಂಜಾಯ್ ಮಾಡಿದ್ರ? ಹಾಂ, ಏನು ಅನುಭವ ಆಯ್ತು? ಝರಿ ಫಾಲ್ಸ್ ನೋಡಿದ ತಕ್ಷಣ ಒಂದು ಖುಷಿ ಆಗಿರುತ್ತೆ, ಸಂತೋಷ ಆಗಿದೆ. ಯಾವ ರೀತಿ ಸಂತೋಷ ಆಗ್ತದೆ ಅದು?
ಲೈಫಲ್ಲಿ ಫಸ್ಟ್ ಟೈಮ್ ಸರ್ ಹೋಗಿದ್ದು.
ಓಕೆ.
ತುಂಬ ಸೂಪರ್ ಆಗಿತ್ತು.
ಓಕೆ.
ವಿಸಿಟ್ ಮಾಡಿ ಎಲ್ಲರೂ ಬಂದು.
ತುಂಬ ಖುಷಿ ಆಗುತ್ತೆ. ನೀರು ಮೇಲಿಂದ ಬೀಳ್ತಾ ಇದ್ರೆ ಸ್ವರ್ಗನೇ ಬಂದಂಗೆ ಆಗ್ಬಿಡುತ್ತಲ್ವಾ? ಸೂಪರ್. ನಿಮ್ಗೆ ಅನಿಸ್ತಪ್ಪ? ಹಲೋ ಬ್ರದರ್, ನಿನಗೆ ಅನಿಸ್ತು?
ಸರ್, ನಾಳೆ ಓಕೆ ಮೇಲೆ ಶಿವನ ಪಾದದಿಂದ ಬರ್ತಾ ಇದೆ, ಆ ರೀತಿ ಕಾಣ್ತಾ ಇದೆ.
ಓಕೆ.
ಓಕೆ, ಜರಿ ಫಾಲ್ಸ್ ಓಕೆ ಜರಿ ಜರಿಯಾಗಿ ಬಹಳ ಸೂಪರ್ ಆಗಿದೆ. ಎಲ್ಲರೂ ವಿಸಿಟ್ ಮಾಡೋಂತ ಪ್ಲೇಸು ಬಹಳ ಸೂಪರ್.
ಹೆಸರು ಹೆಸರು ತಕ್ಕನಾಗೆ ಇದೆಯಲ್ಲ, ಸೂಪರ್.
ಹೆಸರು ತಕ್ಕಂಗೆ.
ಝರಿ ಫಾಲ್ಸ್ ಅಂದ ತಕ್ಷಣ ಜರಿ ಜರಿಯಾಗಿ ಇಳಿತಾ ಇದೆ, ಆಕಾಶದಿಂದ ಇಳಿತಾ ಇದೆ ಅನ್ನೋ ಥರ ಒಂದು ಅನುಭವ ಆಗುತ್ತೆ. Okay, thank you.
ಮಾಡೋಕ್ಕಾಗಲ್ಲ.
ಆಗಲಿ ಬಿಡಿ, ನೋಡೋರು ಸ್ವಲ್ಪ ಶೇಕ್ ಆಗ್ತಾ ಇರ್ತಾರೆ.
ನಮಸ್ತೆ ಸ್ನೇಹಿತರೆ, ಜರಿ ಫಾಲ್ಸ್ ನೋಡ್ಕೊಂಡು ಸಖತ್ ಎಂಜಾಯ್ ಮಾಡಿ ಅಲ್ಲಿಂದ ನಂತರ ನಮ್ಮ ಪ್ರಯಾಣ ದತ್ತ ಪೀಠ ಮತ್ತು ಮಾಣಿಕ್ಯಧಾರದ ಕಡೆ. ಸ್ನೇಹಿತರೆ, ಹೇಗೆ ಮಳೆ ಇತ್ತು, ಮಂಜಿತ್ತು ಅಂತ ಹೇಳಿದ್ರೆ, ಮಧ್ಯಾಹ್ನ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಸಂಪೂರ್ಣವಾಗಿ ಮಂಜು ಆವರಿಸಿತ್ತು. ಅಲ್ಲಿನ ಪ್ರಯಾಣ ಮಾಡೋದೇ ತುಂಬ ಕಷ್ಟಕರದ ಪರಿಸ್ಥಿತಿಯಲ್ಲಿತ್ತು. ಉಸಿರಾಟಕ್ಕೂ ತೊಂದರೆ ಆಗಿರ್ತಕ್ಕಂಥ ಒಂದು ಪರಿಸ್ಥಿತಿ. ಕಾರಣ ಏನಪ್ಪ ಅಂತಂದರೆ ಫುಲ್ಲು ಮಳೆ, ಫುಲ್ಲು ಗಾಢವಾದ ಮಂಜು, ಬೆಟ್ಟ ಗುಡ್ಡಗಳಂತೂ ಕಾಣಿಸ್ತಾನೆ ಇಲ್ಲ. ಬಹುಶಃ ನಾವು ಬೇರೆ ಸಂದರ್ಭದಲ್ಲಿ ಬೇರೆ ಸಮಯದಲ್ಲಿ ಈ ಒಂದು ಪ್ರದೇಶಕ್ಕೆ ಹೋದರೆ ಸುತ್ತಮುತ್ತಲಿನ ಬೆಟ್ಟ ಗುಡ್ಡಗಳ ಒಂದು ಹಸಿರಿನಿಂದ ಕೂಡಿರ್ತಕ್ಕಂಥ ಪ್ರದೇಶ ಕಂಪ್ಲೀಟಾಗಿ ಸಂಪೂರ್ಣವಾಗಿ ಕಣ್ಣಿಗೆ ತಂಪಾಗಿ ಕಾಣಿಸ್ತಾ ಇತ್ತು. ಆದರೆ ಇವತ್ತು ನಮಗೆ ಕೇವಲ ಕಾಣಿಸಿದ್ದು ಮಂಜು ಮಾತ್ರನೇ. ಆಗ ನೋಡಿ, ಇಲ್ಲಿ ದತ್ತಪೀಠಕ್ಕೆ ಬಂದಿದ್ದೀವಿ ಈಗ. ಸೊ ದತ್ತಪೀಠಕ್ಕೆ ಬಂದಾಗ ಇಲ್ಲಿ ದತ್ತ ಪೀಠ ಮಾಣಿಕ್ಯಧಾರ, ದತ್ತಪೀಠದ ಮಾಣಿಕ್ಯಧಾರಕ್ಕೆ ಬಂದಿದ್ದೀವಿ.
ರೆಡಿ.
ಇಲ್ಲಿ ಊಟದ ವ್ಯವಸ್ಥೆ 2, 3, 4, 5 ಹೋಟ್ಲಿದ್ದಾವೆ. ಒಂದು ಒಳ್ಳೆ ಟೇಸ್ಟಿ ಬಿಸಿ ಬಿಸಿ ಕಾಫಿ, ಟೀ, ಊಟ ಸಿಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಸುತ್ತಮುತ್ತಲ ಎಲ್ಲೇ ನೋಡಿದ್ರು ಸಂಪೂರ್ಣವಾಗಿ ಮಂಜು ಆವರಿಸ್ಕೊಂಡ್ಬಿಟ್ಟಿದೆ. ಹಾಗಾಗಿ ತುಂಬ ಚಳಿ, ತುಂಬ ಅಂದರೆ ತುಂಬನೇ, ಮತ್ತು ಮಳೆ ಬರ್ತಾ ಇದೆ. ಆದ್ರೂ ಒಂದು ಮಸ್ತಾಗಿ ಸಖತ್ತಾಗಿ ಎಂಜಾಯ್ ಮಾಡೋ ಒಂದು ಅವಕಾಶ ನಮಗೆ ಸಿಕ್ತು. ಬಹುಶಃ ತುಂಬ ಅದೃಷ್ಟ, ತುಂಬ ಪುಣ್ಯ ಮಾಡಿದ್ದು ಅಂತ ಅನಿಸುತ್ತೆ. ಯಾಕಂತಂದರೆ ಆ ಒಂದು ಸ್ಥಳದಲ್ಲಿ ಮಳೆ ಮಂಜು ಇದೆ ಅನ್ನೋದು ಗೊತ್ತಾಗಲ್ಲ, ಆ ಒಂದು ಎಕ್ಸೈಟ್ಮೆಂಟಲ್ಲಿ ಇರ್ತೀವಿ. ತುಂಬಾ ಎಮೋಷ್ನಲ್ ಆದ್ವಿ. ತುಂಬಾ ಒಂದು ಅಟ್ಯಾಚ್ಮೆಂಟ್ ಇರ್ತಕ್ಕಂಥ ಒಂದು ಸ್ಥಳ ಚಿಕ್ಕಮಗಳೂರು ಅಂತಂದರೆ. ಈಗ ನೋಡಿ, ಈ ಮೆಟ್ಲುಗಳಿಂದ ಕೆಳಗೆ ಇಳಿಬೇಕು, ಇಲ್ಲಿಂದ ಹೋಗ್ತಾ ಇದ್ದೀವಿ. ಸೊ ಯಾರೋ ಇಲ್ಲಿ ಬರ್ತಕ್ಕಂಥ ಹುಡುಗಿ ನನಗೆ ಹಾಯ್ ಅಂದರು, ಹೊಸ ಪರಿಚಯ. ಅವ್ರು ಎಲ್ಲಿಂದ ಬಂದಿದ್ರು ಗೊತ್ತಿಲ್ಲ, ಆದ್ರೂ ಓಕೆ, ಒಂದು ಪ್ರೀತಿ ಅಭಿಮಾನಕ್ಕೆ ನಾವು ಅವ್ರಿಗೆ ಕೃತಜ್ಞತೆ ಹೇಳಬೇಕು. Thank you. ಹಾಗೆಯೇ ಮುಂದುವರಿಸ್ತಾ ಇದ್ದೀವಿ ನಮ್ಮ ಪ್ರಯಾಣ.
हाय, हाँ बोलिए बोलिए, कहाँ कैसे प्लेस?
ಈಗ ಮಾಣಿಕ್ಯಧಾರ ನೋಡಿ, ನಮ್ಮನ್ನು ನೋಡಿ ಮತ್ತೆ ರಿಟರ್ನ್ ಬಂದರು ಇವರು. ಯಾಕೆ ಬಂದರು ಅಂತ ಗೊತ್ತಿಲ್ಲ, ಅದು ನನಗೂ ಗೊತ್ತಾಗ್ತಾ ಇಲ್ಲ.
ब्यूटीफुल। आपका नेटिव
ಆದರೂ ಮೇಲಕ್ಕೆ ಹೋದರು, ಮತ್ತೆ ನಾವು ವೀಡಿಯೋ ಮಾಡ್ತೀವಿ ಅಂತ ನೋಡಿ ನಮ್ಮನ್ನು ನೋಡ್ಕೊಂಡು ಹಾಗೇ ಕೆಳಗಡೆ ಇಳೀತಾ ಇದ್ದಾರೆ.
place Chikmagalur. Okay, Chikmagalur, Chikmagalur, Chikmagalur super.
so ಏನೋ ಅವ್ರಿಗೇನೋ ಖುಷಿಯಾಗಿರ್ಬೋದು, ಗೊತ್ತಿಲ್ಲ, ಇರಲಿ, ಸಂತೋಷದ ವಿಚಾರನೆ.
मैं बेंगलुरु से आया।
ನೋಡಿ ಹಾಗೆ ಬರ್ತಾಯಿದ್ದೀವಿ.
ओ सुपर प्लेस।
ಸೊ ಧಾರಾಕಾರವಾಗಿ ಸುರಿಯುವಂತಹ ಮಾಣಿಕ್ಯಧಾರ, ಇದ್ರ ಬಗ್ಗೆ ಮಾಹಿತಿ ಹೇಳಲೇಬೇಕು ಸ್ನೇಹಿತರೆ. ಇದು 365 ದಿನಗಳ ಕಾಲ ಸತತವಾಗಿ 24 ಗಂಟೆಗಳ ಕಾಲ ಸುರಿಯುವಂತಹ ಒಂದು ಅದ್ಭುತವಾದ ರೋಮಾಂಚನವಾದ ಪ್ರದೇಶ. ಇದರ ಇತಿಹಾಸ ತುಂಬ ದೊಡ್ಡ ಮಟ್ಟದಲ್ಲಿದೆ. ಸೊ ಇದು ತುಂಬ ಇತಿಹಾಸದಿಂದ ಕೂಡಿರ್ತಕ್ಕಂಥ ಮಾಣಿಕ್ಯಧಾರ ಪ್ರದೇಶ. ಹಾಗೆಯೇ ನಾವೆಲ್ಲ ಸೈಡ್ಗಳಲ್ಲಿ ನಿಂತಿದ್ವಿ, ತುಂಬ ಮಳೆ ಬರ್ತಾ ಇತ್ತು. ಅಲ್ಲಿ ಮಂಗಗಳ ಕಾಟ ತುಂಬಾ ಇದೆ. ಬೈ ಚಾನ್ಸ್ ನಮ್ಮ ಮೊಬೈಲು ಬ್ಯಾಗು ಏನಾದರೂ ಗೊತ್ತಿಲ್ಲದೆ ಇಟ್ಟಿದ್ದೀವಿ ಅಂತ ಹೇಳಿದ್ರೆ ಅದ್ಯಾವುದು ನಮ್ಮ ಕೈ ಸಿಗಲ್ಲ. ಅವು ಬಂದಿರೋ ಉದ್ದೇಶ ಏನಪ್ಪ ಅಂತಂದರೆ, ಬ್ಯಾಗಲ್ಲಿ ಏನಾದರೂ ತಿಂಡಿ ಇರ್ಬೋದು, ತಿನ್ನೋದಕ್ಕೆ ಏನಾದರೂ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಅವು ಬಂದಿರ್ತವೆ. ಆದರೆ ನಮ್ಮ ಮೊಬೈಲು ನಮ್ಮ ಬ್ಯಾಗು ತುಂಬ ಸೇಫ್ಟಿಯಾಗಿ ಇಟ್ಕೋಬೇಕು. ಹಾಗಾಗಿ ಯಾರೇ ಮಾಣಿಕ್ಯಧಾರಕ್ಕೆ ಬಂದ್ರೂ ಅದ್ರ ಬಗ್ಗೆ ಒಂದು ಒಳ್ಳೆ ಗಮನದಲ್ಲಿ ಇಟ್ಕೊಂಡು ನಿಮ್ಮ ವಸ್ತುಗಳನ್ನು ಸೇಫ್ಟಿಯಾಗಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಂತ ನನ್ನ ಅಭಿಪ್ರಾಯ. ಸೊ ಮಳೆ ಬರ್ತಿರೋದ್ರಿಂದ ನಮ್ಮ ಪಕ್ಕನೇ ಬಂದು ಕೂತ್ಕೊಂತು. ಸೊ ಓಕೆ, ಪ್ರಾಣಿಗಳಂದ್ರೆ ನಮಗೊಂದು ಒಂದು ರೀತಿ ಪ್ರೀತಿ ಅಭಿಮಾನ, ಹಾಗೇನೆ ಇರಲಿ ಅಂತ ಹೇಳ್ಬಿಟ್ಟು ಹಾಗೆ ಒಂದು ವೀಡಿಯೋ ಮಾಡ್ಕೊಂಡೆ. ಮಾತಾಡ್ಸಿದ್ವಿ, ಆದರೆ ಅದು ನೋಡ್ತಾ ಇದ್ಬಿಟ್ರೆ ಮಾತು ಬರ್ತಾ ಇರಲಿಲ್ಲ. ಸೊ ಒಂದು ಒಳ್ಳೆ ಪ್ರೀತಿಯ ಮಂಗ. ಬಟ್ ಸ್ವಲ್ಪ ನಾವೇನಾದರೂ ಅದನ್ನು ಬೇರೆ ರೀತಿ ಏನಾದರೂ ಕಿತಾಪತಿನ ಮಾಡೋಕ್ಕೆ ಹೋದರೆ ಮುಗೀತು ಕತೆ, ಅದೆಲ್ಲರಿಗೂ ಗೊತ್ತಿರೋ ವಿಚಾರನೇ. ಸೊ ಇಲ್ಲಿ ಗೋರಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಗೋರಿ ತುಂಬ ವಿಶೇಷವಾದ ಒಂದು ಇತಿಹಾಸ ಇದೆ. ಸೊ ಆಗಿನ ಕಾಲದಲ್ಲಿ ಅವರು ಸುಮಾರು ಪ್ರದೇಶಗಳು ಸುತ್ತಿ ಸುತ್ತಿ ಇಲ್ಲಿ ಬಂದು ಸ್ನಾನ ಮಾಡಬೇಕಾದಂಥ ಸಂದರ್ಭದಲ್ಲಿ ಸ್ನಾನಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೆ ನೀರು ಬರಲ್ಲ ಅಂತ ಹೇಳ್ತಾರೆ. ಸೊ ನೀರು ಸ್ಟಾಪ್ ಆಗುತ್ತಂತೆ. ಹಾಗಾಗಿ ಅವರು ಆ ಒಂದು ಸಂದರ್ಭನ ಅನುಭವಿಸೋಕ್ಕಾಗದೆ ನೊಂದುಕೊಂಡು ಅಲ್ಲೇ ಪ್ರಾಣ ತ್ಯಾಗ ಮಾಡಿದಾರಂತ ಇರ್ತಕ್ಕಂಥ ಒಂದು ಇತಿಹಾಸ. ಹಾಗಾಗಿ ಅಲ್ಲಿ ಹೋದರೆ ಗೋರಿಗೆ ಹೋಗಿ ಪೂಜೆ ಅಥವಾ ಫಾತೆ ಏನಾದರೂ ಮಾಡಿಕೊಂಡು ಅಲ್ಲಿ ಬರುವಂಥ ಸಂಪ್ರದಾಯ ಇದೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಸ್ನಾನ ಮಾಡಿದ್ಮೇಲೆ ಬಟ್ಟೆಗಳು ವಾಪಸ್ ತರಬಾರ್ದು. ಒಂದು ಉದಾಹರಣೆ ಅಂತ ಹೇಳಿದ್ರೆ, ನಾವು ಧರ್ಮಸ್ಥಳದಲ್ಲಿ ನೇತ್ರಾವತಿಯಲ್ಲಿ ಸ್ನಾನ ಮಾಡಿ ಬಟ್ಟೆ ಹೇಗೆ ಅಲ್ಲೇ ಬಿಟ್ಟು ಬರ್ತೀವೋ ಅದೇ ರೀತಿಯೇ ಇಲ್ಲಿ ಸ್ನಾನ ಮಾಡಿದಾಗ ನಾವು ಬಟ್ಟೆಗಳನ್ನು ಅಲ್ಲೇ ಬಿಟ್ಟು ಬರಬೇಕಂತ ಸಂಪ್ರದಾಯ ಇದೆ.
ನೋಡಿ, ತುಂಬ ಜನ ಬಂದಿದ್ದರು, ತುಂಬ ಒಳ್ಳೆಯ ಪ್ರದೇಶ. ಹಾಗಾಗಿ ಅಲ್ಲಿಂದ ಮುಂದೆ ಬಂದ್ವಿ, ಮೇಲಕ್ಕೆ ಬಂದ್ವಿ ನಡ್ಕೊಂಡು. ಹಾಗೇನೆ ಸ್ನಾನ ಎಲ್ಲ ಆಯಿತು. ಸೊ ಒಂದು ಒಳ್ಳೆ ವ್ಯೂ ಪಾಯಿಂಟು. ಇಲ್ಲಿ ಬೇರೆ ಟೈಮಲ್ಲಿ ಹೋದರೆ ಒಂದು ಅದ್ಭುತವಾದ ವ್ಯೂ ಪಾಯಿಂಟ್ ಸಿಗುತ್ತೆ ಸ್ನೇಹಿತರೆ, ತುಂಬಾ ಮಜವಾಗಿದೆ. ಆದರೆ ಇವತ್ತು ಮಂಜು ಫುಲ್ ಕವರ್ ಆಗಿರೋದ್ರಿಂದ ನಮಗೆ ಯಾವುದೇ ರೀತಿ ವ್ಯೂ ನೋಡೋಕ್ಕೆ ಅವಕಾಶ ಸಿಗಲಿಲ್ಲ. ನೋಡೋಣ, ಬಹುಶಃ ಮುಂದಿನ ದಿನಗಳಲ್ಲಿ ಸಿಕ್ಕೇ ಸಿಗುತ್ತೆ.
ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಈಗ ಬಾಬುಡನಗಿರಿಯ ಏನು ಮಾಣಿಕ್ಯಧಾರ ಇದೆಯಲ್ಲ, ಒಂದು ಟಾಪ್ ವ್ಯೂ ಪಾಯಿಂಟಲ್ಲಿದ್ದೀವಿ. ಇಲ್ಲಿ ಫುಲ್ ಮಂಜಿದೆ, ಏನೇನು ಕಾಣಿಸ್ತಾ ಇಲ್ಲ, ಏನು ಗೊತ್ತಾಗ್ತಾ ಇಲ್ಲ. ಇಲ್ಲಿಂದ ಒಂದು 50 ಟು 100 ಮೀಟರ್ ಡಿಸ್ಟೆನ್ಸಲ್ಲಿ ಇರ್ತಕ್ಕಂಥ ಮನುಷ್ಯರು ಸಹ ಕಾಣಿಸಲ್ಲ, ಅಷ್ಟೊಂದು ಮಂಜಿದೆ. ಬೆಳಗ್ಗೆಯಿಂದ ತುಂಬಾ ಹೆವಿ ಯಥೇಚ್ಛವಾಗಿ ಮಂಜಿದೆ, ಬಿಸಿಲಂತಿಲ್ಲ, ಏನು ಕಾಣಿಸ್ತಾ ಇಲ್ಲ. ಕಂಪ್ಲೀಟಾಗಿ ಬೆಳಗ್ಗೆಯಿಂದ ಕಂಪ್ಲೀಟಾಗಿ ಮಂಜು ಕಂಪ್ಲೀಟ್ ಆವರಿಸಿದೆ. ಹಾಗಾಗಿ ಇಲ್ಲೇನು ಈಗ ಬಂದ್ರೂ ಬಂದು ನೋಡ್ಕೊಂಡು ಹೋಗ್ಬೋದು. ವಿಶೇಷವಾಗಂತೂ ಏನು ಸಿಗ್ತಾ ಇಲ್ಲ. ಈ ಸುತ್ತಮುತ್ತ ಇರ್ತಕ್ಕಂಥ ಬೆಟ್ಟ ಗುಡ್ಡಗಳ ಪ್ರದೇಶ ಏನಿದೆ, ಹಸಿರು ಪ್ರದೇಶದಿಂದ ಅಲ್ಲಿ ಏನು ಸಿಗ್ತಾ ಇಲ್ಲ. ಕಂಪ್ಲೀಟಾಗಿ ಫುಲ್ ಕಂಪ್ಲೀಟಾಗಿ ಮಂಜಿದೆ. ನೋಡಿ, ತೋರಿಸ್ತಾ ಇದ್ದೀನಿ. ನೋಡಿ, ಫುಲ್ ಕಂಪ್ಲೀಟಾಗಿ ಮಂಜಿದೆ, ಏನು ಕಾಣಿಸ್ತಾ ಇಲ್ಲ. ಮಳೆ ಬರ್ತಾ ಇದೆ, ಲೈಟಾಗಿ ಹನಿ ಹನಿ ಮಳೆ ಬರ್ತಾ ಇದೆ. ಸೊ ಇಲ್ಲಿ ಬಂದರೆ ಎರಡು ಜೊತೆ ಡ್ರೆಸ್ ಇಟ್ಕೊಂಡ್ ಬಂದಿರ್ತಾವಲ್ಲ, ಇನ್ನೊಂದು ಜೊತೆನೂ ಡ್ರೆಸ್ ತೊಗೊಂಬನ್ನಿ. ಯಾಕಪ್ಪ ಅಂತಂದ್ರೆ ಅಷ್ಟು ಮಳೆ ಇದೆ. ಕಾರಲ್ಲಿ ಬಂದರೆ ತುಂಬ ಸೇಫ್ಟಿ ಬರೋದು. ಬೈಕ್ ಅಂತಲೂ ಸೇಫ್ಟಿ ಜಾಕೆಟ್ ಅದು ಇದೆಲ್ಲ ಹಾಕೊಂಬಂದರೆ ಓಕೆ, ಪರವಾಗಿಲ್ಲ. ಬಟ್ ತುಂಬ ಮಳೆ ಇದೆ. ಅಂದರೆ ಮಳೆ ಬರುತ್ತೆ, ನಿಲ್ಲುತ್ತೆ, ಬರ್ತಾ ಇರುತ್ತೆ, ಸ್ಟಾಪ್ ಆಗುತ್ತೆ. ಜಿನಿ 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 ಏನೋ ಒಂಥರ ತುಂತುರು ಮನೆ ಅಂತ, ತುಂತುರು ಮಳೆ ಅಂತೀವಲ್ವ, ಆ ರೀತಿ ಬರ್ತಾ ಇದೆ. ಬಟ್ ಕಂಪ್ಲೀಟ್ ಮಂಜಿದೆ, ಏನೇನು ಕಾಣಿಸಲ್ಲ, ಆ ರೀತಿ ಇದೆ. ಸೊ ಟ್ರೈ ಮಾಡಿ ಆದಷ್ಟು. ಸೂಪರ್, ಒಳ್ಳೆ ಪ್ಲೇಸು, ಅದ್ಭುತವಾದ ಪ್ಲೇಸು. Thank you.
ಬರ್ರಿ, ಇದನ್ನ ಹಾಕೊಂಡ್ ಬರ್ರಿ. ಇದನ್ನ.